ಕಳೆದ ವಾರ ಸಕಲೇಶಪುರ ತಾಲೂಕಿನಲ್ಲಿ ಸಣ್ಣ ಹಿಡುವಳಿದಾರನಾದ ಷಣ್ಮುಖ ಎನ್ನುವವರು ಎಂದಿನಂತೆ ಮನೆಯಿಂದ ತಮ್ಮ ತೋಟಕ್ಕೆ ಹೋಗಿದ್ರು. ತೋಟಕ್ಕೆ ಅಂತ ಹೋದವರು ಮತ್ತೆ ಮನೆಗೆ ಬರಲೇ ಇಲ್ಲ. ವಾಪಸ್ಸು ಮನೆಗೆ ಬಂದಿದ್ದು ಮಾತ್ರ ಅವರ ಜೀವವಿಲ್ಲದ ದೇಹ. ಮನೆಯಿಂದ ಸ್ವಲ್ಪವೇ ದೂರದಲ್ಲಿದ್ದ ತೋಟದಲ್ಲಿ ಅಡ್ಡಾಡಿಕೊಂಡಿದ್ದ ಕಾಡಾನೆ ಅಟ್ಟಾಡಿಸಿ ಕೊಂದಿತೋ, ಮರೆಯಲ್ಲಿ ನಿಂತು ಕೊಂದಿತೋ ಅಥವಾ ನೇರವಾಗಿ ಎದುರಿಗೆ ಬಂದು ಕೊಂದಿತೋ, ಒಟ್ಟಾರೆ ಷಣ್ಮುಖನವರು ಸಿಂಗ್ ಕೋರೆ ಎಂಬ ತಂಟೆಕೋರ ಆನೆಯ ತುಳಿತಕ್ಕೆ ಬಲಿಯಾದರು. ಇದು ಜಿಲ್ಲೆಯಲ್ಲಿ ನಡೆದ ಕಾಡಾನೆ ಮಾನವ ಸಂಘರ್ಷಕ್ಕೆ ಎಂಬತ್ತೊಂಬತ್ತನೇ ಜೀವಬಲಿ. ಕಾಡಾನೆಗೆ ಸಿಕ್ಕಿ ಸಾಯೋದು ಅಂದರೆ ತೀರಾ ಸಾಮಾನ್ಯದ ಸಂಗತಿಯಾಗಿರೋ ಜಿಲ್ಲೆಯಲ್ಲಿ ಶಾಸಕ ಸಿಮೆಂಟ್ ಮಂಜು ಮಾತ್ರ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ನಿಜಕ್ಕೂ ಫೀಲ್ಡ್ಗೆ ಇಳಿದ್ಬಿಟ್ರು. ಹೀಗೆ ಸಾಕಷ್ಟು ಸಾವುಗಳಾದಾಗ ಈ ಹಿಂದಿನ ಶಾಸಕರು, ಜಿಲ್ಲೆಯ ಮಂತ್ರಿಗಳು ತೆಗೆದುಕೊಳ್ಳುವ ಕಾಳಜಿಯನ್ನು ಶಾಸಕನಾಗಿ ತಮ್ಮ ಕ್ಷೇತ್ರದಲ್ಲಿ ಅವರು ಕೂಡ ತೆಗೆದುಕೊಂಡರು. ಅರಣ್ಯ ಮಂತ್ರಿ ಈಶ್ವರ್ ಖಂಡ್ರೆ ಅವರಿಗೆ ಫೋನ್ ಮಾಡಿ, ನಾನು ಊರಲ್ಲಿ ಇರಬೇಕೋ ಬೇಡವೋ ಹೇಳಿ ಸ್ವಾಮಿ ಅಂತ ಕೇಳಿದ್ರು. ಹಾಗೆ ಕೇಳಿ ಇವರು ಸುಮ್ಮನಾಗಲಿಲ್ಲ. ಮಾರನೇ ದಿನ ಬೆಂಗಳೂರಿಗೆ ಹೋಗಿ ಅವರ ಮನೆಯಲ್ಲಿ ಕುಳಿತು ಕಂಪ್ಲೀಟ್ ಸಮಸ್ಯೆಯನ್ನು ಹೇಳಿದರು. ಇಲ್ಲಿ ಅಷ್ಟನ್ನು ಕೇಳಿಸಿಕೊಂಡಿದ್ದು ಕಾಂಗ್ರೆಸ್ನವರು, ಸಮಸ್ಯೆ ಹೇಳಿದವರು ಬಿ ಜೆ ಪಿ ಶಾಸಕ ಅನ್ನೋದನ್ನು ಇಬ್ಬರು ಮರೆತಿದ್ರು. ಮಂಜು ಒಬ್ಬ ಶಾಸಕನಾಗಿ ಜವಾಬ್ದಾರಿಯುತವಾಗಿ ಮಿನಿಸ್ಟರ್ಗೆ ಕನ್ವಿನ್ಸ್ ಮಾಡಿದ್ದಾರೆ. ಈಗಾಗಲೇ ಕಾಡಾನೆ ಸಮಸ್ಯೆಗಳ ಗಂಭೀರತೆ ಅರ್ಥ ಮಾಡಿಕೊಂಡಿದ್ದ ಈಶ್ವರ್ ಖಂಡ್ರೆ ಸಿಮೆಂಟ್ ಮಂಜು ಮಾತಿಗೆ ಸ್ಪಂದಿಸಿದ್ದಾರೆ. ತಕ್ಷಣವೇ ಪುಂಡ ಕಾಡಾನೆಯನ್ನ ಹಿಡಿಯಲು ಆದೇಶ ಮಾಡಿದ್ದಾರೆ. ಆ ಕಾರಣಕ್ಕೆ ಭೀಮಾ ಎಂಬ ದಿಗ್ಗಜ ನೇತೃತ್ವದಲ್ಲಿ ತಂಡ ಸಕಲೇಶಪುರಕ್ಕೆ ಬಂದಿಳಿದಿದೆ. ಬಂದ ದಿನವೇ ಪುಂಡಾನೆಯನ್ನ ಸೆರೆ ಹಿಡಿದು ಲಾರಿಗೆ ತುಂಬಿ ಕಳಿಸಿದ್ದಾರೆ. ಅಲ್ಲಿಗೆ ಮತ್ತೊಂದು ಪುಂಡಾನೆ ಒಬ್ಬರ ಬಲಿಯ ನಂತರ ಸ್ಥಳಾಂತರಗೊಂಡಿದೆ. ಇದು ಸಮಸ್ಯೆಯ ಅಂತ್ಯವಲ್ಲ, ಆದರೂ ಒಂದು ಸಣ್ಣ ಸಮಾಧಾನ ಅಂದರೆ ಸಕಲೇಶಪುರದ ಜನರಿಗೆ ಸಮಸ್ಯೆಗಳನ್ನು ಶಕ್ತವಾಗಿ ಆಳುವ ಸರ್ಕಾರಕ್ಕೆ ದಾಟಿಸುವ ಜನಸೇವಕನೊಬ್ಬ ಸಿಕ್ಕಿದ್ದಾನೆ ಎಂಬುದು. ಸಿಮೆಂಟ್ ಮಂಜು ಹಮ್ಮು ಬಿಮ್ಮು ಇಲ್ಲದ ಶಾಂತ ರಾಜಕಾರಣಿ. ಅವರಿಗೆ ತಾನು ಈ ಕ್ಷೇತ್ರದಲ್ಲಿ ಈ ಹಿಂದೆ ಇದ್ದಂತಹ ಅಸಹಾಯಕ ಎಮ್ ಎಲ್ ಎ ಆಗಬಾರ್ದು ಎಂಬ ಎಚ್ಚರಿಕೆ ಇದೆ. ಮಂಜು ಈಗ ಬರೀ ಗಟ್ಟಿಯಾಗಿ ಕೂಗಾಡಿ ಕೆಲಸ ಮಾಡದವರ ಪಟ್ಟಿಗೆ ಸೇರದೆ ಸ್ಪಷ್ಟವಾಗಿ ಮಾತಾಡಿ ಕೆಲಸ ಮಾಡುವ ಶಾಸಕನಾಗಿ ರೂಪುಗೊಂಡಿದ್ದಾರೆ. ಇದೇ ಸಮಯದಲ್ಲಿ ಮರೆಯದೆ ಹೇಳಬೇಕಾದ ಇನ್ನೊಂದು ಹೆಸರು ಶ್ರೇಯಸ್ ಪಟೇಲರದ್ದು. ಎಂದು ಕಟುವಾಗಿ ದಿಮಾಕಿನಿಂದ ಮಾತನಾಡದ ಶ್ರೇಯಸ್ ಪಟೇಲ್ ಹಾಸನ ಜಿಲ್ಲೆಯ ಸಂಸದನಾಗಿ ಸಾಕಷ್ಟು ಜನರ ಮೆಚ್ಚುಗೆಯನ್ನು ಗಳಿಸಿದ್ದಾರೆ. ಷಣ್ಮುಖ ಕೊಲೆಯಾದ ತಕ್ಷಣ ಮೃತರ ಮನೆಗೆ ಹೋಗಿ ಕಣ್ಣೀರು ಮಿಡಿದು ಬಂದಿದ್ದಾರೆ. ಮಾತ್ರವಲ್ಲ, ನಿಮ್ಮ ಕಷ್ಟ ಸುಖಗಳಿಗೆ ನಾನಿದ್ದೇನೆ ಎಂದಿದ್ದಾರೆ. ಕಳೆದ ಬಾರಿ ಬೇಲೂರಿನಲ್ಲಿ ಕಾಡಾನೆಗಳನ್ನು ಹಿಡಿದದ್ದು ಶ್ರೇಯಸ್ ಪಟೇಲ್ ಅವರ ಶ್ರಮದ ಫಲ. ಬಜೆಟಿನಲ್ಲಿ ಸರ್ಕಾರ ಕಾಡಾನೆ ಸಂಗತಿಯನ್ನ ಅಷ್ಟೋ ಇಷ್ಟೋ ಗಣನೆಗೆ ತೆಗೆದುಕೊಂಡಿದ್ದರೆ ಅದರ ಕ್ರೆಡಿಟ್ ಹೋಗಬೇಕಾದದ್ದು Cement Manju ಹಾಗೂ ಶ್ರೇಯಸ್ ಪಟೇಲರಿಗೆ. ಅರಣ್ಯ ಇಲಾಖೆ ತನ್ನ ಸಾಕಷ್ಟು ತಪ್ಪುಗಳ ನಡುವೆಯೂ ಈಗೀಗ ಅಲ್ಪ ಸ್ವಲ್ಪ ಕೆಲಸ ಮಾಡ್ತಾ ಇದೆ. ಈ ಸರ್ಕಾರದ ಜೊತೆ ಈ ಇಲಾಖೆ ದೊಡ್ಡಾನೆಗಳ ಜೊತೆ ಗುದ್ದಾಡಿಕೊಂಡು ಜಿಲ್ಲಾ ಮಟ್ಟದಲ್ಲಿ ಕೆಲಸ ಮಾಡೋದು ಅರಣ್ಯ ಇಲಾಖೆಗೆ ಸುಲಭದ ಕೆಲಸವಂತೂ ಅಲ್ಲ. ಇಲಾಖೆಯ ಇತರೆ ನ್ಯೂನತೆಗಳನ್ನು ಬದಿಗಿಟ್ಟು ಕಾಡಾನೆ ವಿಚಾರ ಅಂತ ನೋಡೋದಾದರೆ ಇಷ್ಟಕ್ಕೂ ಪುಂಡಾನೆಗಳನ್ನು ಹಿಡಿಯೋ ಕೆಲಸ ಫಾರೆಸ್ಟ್ ಡಿಪಾರ್ಟ್ಮೆಂಟದೇ ಆಗಿದ್ದರೂ ಸುಲಭದ ಕೆಲಸವಂತೂ ಆಗಿರಲಿಲ್ಲ. ಅದು ಕಳೆದ ಐದಾರು ತಿಂಗಳಿಲ್ಲದೆ ಬಿಡುವಿಲ್ಲದೆ ಕೆಲಸ ಮಾಡಿದೆ. ಸಕಲೇಶಪುರದ ಮಾಗಡಿ ಎಸ್ಟೇಟ್ನಲ್ಲಿ ಅವತ್ತು ನಡೆದಿದ್ದು ಒಂದು ಯಶಸ್ವಿ ಕಾರ್ಯಾಚರಣೆಯೇ ಸರಿ. ಇಲಾಖೆಯ ಸಿಬ್ಬಂದಿಗಳ ಜೊತೆಗೆ ವೈದ್ಯರಾದ ಮಜೀಬ್ ಮತ್ತು ವಾಸಿಂ ಅವರು ಸೇರಿ ಆನೆಗೆ ಅರವಳಿಕೆ ಚುಚ್ಚುಮದ್ದನ್ನು ನೀಡಿದ್ದಾರೆ. ಆದರೆ ಅಷ್ಟಕ್ಕೆ ಬಗ್ಗದ ಇಪ್ಪತ್ತು ವರ್ಷದ ತರುಣ ಆನೆ ಓಡಾಡತೊಡಗಿದೆ. ಅದನ್ನು ಬೆನ್ನತ್ತಿದಾಗ ಪ್ರಜ್ಞೆ ತಪ್ಪಿ ಬಿದ್ದಿದೆ. ಕೊನೆಗೂ ಅದನ್ನು ಉಳಿದ ಆರು ಆನೆಗಳ ಸಹಾಯದಿಂದ ರಸ್ತೆಗೆ ಎಳೆದು ತರಲಾಗಿದೆ. ಇದರಲ್ಲಿ ಡಿಎಫ್ಒ ಸೌರಭ್ ಕುಮಾರ್ ಸಾಕಷ್ಟು ಆಕ್ಟಿವ್ ಆಗಿ ನೇತೃತ್ವ ವಹಿಸಿದ್ದಾರೆ. ಇದಿಷ್ಟು ಈ ಹೊತ್ತಿಗೆ ಮಾಧ್ಯಮವಾಗಿ ನಾವು ಹೇಳಬೇಕಾದ ಸಂಗತಿ. ಕಾಡಾನೆ ವಿಚಾರವಾಗಿ ಹೇಳಲೇಬೇಕಾದ ಇನ್ನೂ ಕುತೂಹಲಕಾರಿ ಸಂಗತಿಗಳೊಂದಿಗೆ ಮತ್ತೆ ಬರ್ತೀವಿ. ತಪ್ಪದೆ ವೀಕ್ಷಿಸಿ.
Jenugiri ಇದು ನಿಮ್ಮ ದನಿ. ನಿಮ್ಮ ದನಿ.